ಇಲ್ಲ, ಮಂಡಿ ನೋವಿಲ್ಲ. ಸ್ನಾನ ಮಾಡುವಾಗ ಆರಾಮಾಗಿ ಏಳ್ತೀನಿ, ಓಡಾಡ್ತೀನಿ, ತಿರ್ಗಾ ಮೆಟ್ಟಿಲು ಹತ್ತೀನಿ, ಇಳಿತೀನಿ.
ಅಲ್ಲ ಸರ್, ಈ ಡ್ರೆಸ್ ಹಾಕೊಂಡು ಇರೋದಕ್ಕೆ ಕಾರಣ ಏನು ಹೇಳ್ಬೇಕು? ಏನು ಕಾರಣ ಅಂತ? ಈ ಡ್ರೆಸ್ ಹಾಕೊಂಡಿರೋದಕ್ಕೆ ಕಾರಣ ಏನು ಹೇಳು. ಸೂಪರ್ ಆಗಿದೆ ಡ್ರೆಸ್ಸು.
ಡೈಮಂಡ್.
ಸರಿ, ಕಾರಣ ಏನು? ಈ ಥರ ಈ ಥರ ಡ್ರೆಸ್ ಮಾಡ್ಕೊಂಡಿರೋದಕ್ಕೆ ಕಾರಣ ಏನು?
ಪ್ಯಾಂಟ್ ಇಲ್ಲ.
ಪ್ಯಾಂಟ್ ಇಲ್ವಾ?
ಪ್ಯಾಂಟ್ ಇಲ್ಲ ಅದಕ್ಕೆ.
ಹಾಂ, ಈ ಪ್ಲ್ಯಾನ್ ಉಪಯೋಗಿಸಿದ್ದೀರಾ?
ಚಡ್ಡಿ ಹಾಕೊಂಡಿದ್ದೀನಿ, ಮೂರು ಚಡ್ಡಿ.
ಒಂದು ಚಡ್ಡಿ, ಎರಡು ಚಡ್ಡಿ, ಮೂರು ಚಡ್ಡಿ. ಮೂರು ಚಡ್ಡಿ ಸೇರಿದ್ರೆ ಒಂದು ಪ್ಯಾಂಟ್ ರೆಡಿ.
I
ಹೀಗೆ ಹಾಕೊಂಡೆಲ್ಲ ಹಂಗೆ ಒಂದು ಡ್ಯಾನ್ಸ್ ಆಡಿ ನೋಡೋಣ. ಓಹೋ, ಇನ್ನೂ ಚಡ್ಡಿ ಎಕ್ಸ್ಟ್ರಾ ಹಾಕೋಬೇಕಾಗುತ್ತಲ್ಲಪ್ಪ, ಅಲ್ಲೊಂಚೂರು ಗ್ಯಾಪ್ ಆಗೋಗಿದೆ. ಇದು ಅರ್ಥ ಪ್ಯಾಂಟ್ ಇರ್ತದಲ್ಲ, ಚಿಂದಿ ಪ್ಯಾಂಟು, ಆ ಥರ ತೆಗ್ದು ತೋರಿಸಿ ಹೇಳು.
One,
ಹಾಂ, ಒಂದು ಚಡ್ಡಿ, ಒಂದು,
one, two,
ಎರಡು,
three,
ಮೂರು,
four,
ನಾಲ್ಕು,
five,
ಐದು,
six,
ಆರು. ಇನ್ನೊಂದು ಮೂರು ಹಾಕೊಂಬಿಟ್ಟಿದ್ರೆ ಸರಿ ಇರೋದು. ಒಂಬತ್ತು ಚಡ್ಡಿ ಆಗಿರೋದು ಕರೆಕ್ಟಾಗಿ.
eight,
ಹಾಕೊಳ್ಳಿ, ಇನ್ನು ಎಷ್ಟು ಹಾಕೋತೀವಿ ನೋಡೋಣ. ಎಷ್ಟು ನೀವು ಚಡ್ಡಿ ಹಾಕೊಳ್ಳಿ ಟ್ರೈ ಮಾಡ್ಬೋದು ನೀನು. Guinness record.
ಎಷ್ಟು ದಿನಗಳಾಯ್ತು? ಇನ್ನು ಆ ಕಾಲೇಜಿಂದ ಒಂದು ಫ್ಯಾಮಿಲಿನೂ ನೀವು ಇನ್ನೂ ಆಚೆ ಎತ್ತಕ್ಕಾಗಿಲ್ಲ.
ಕೂತ್ಕೋ, ಓದ್ಕೋ.
ಎಷ್ಟು ಚಡ್ಡಿ ಹಾಕೊಂಡಿದ್ದೀರಾ?
one,
One, two, yes, three, yes, yes,
two, three, four, five,
yes,
six,
yes, okay,
seven, eight.
okay,
No, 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 no.
nine,
One, two, three, four, five, six, seven, eight,
nine and ten. ಓ, ಇನ್ನೂ ಒಳಗಡೆ ಒಂದಿದೆ. ಇಲೆವೆನ್, ಇಲೆವೆನ್ ಚಡ್ಡಿಗಳು.
ten.
ಹ್ಞೂ, ಒಂದು ಪ್ಯಾಂಟ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಹನ್ನೊಂದು ಚಡ್ಡಿಗಳನ್ನು ಹಾಕಿದ್ದೇನೆ ಅಂತ ಹೇಳು. ನಾ ನಮ್ಮಪ್ಪ ನಾನು ಕರೆಕ್ಟಾಗಿರೋದು ಒಂದು ಪ್ಯಾಂಟ್ ತಂದ್ಕೊಡ್ಲಿಲ್ಲ, ಅದಕ್ಕೆ ನಾನು ಹನ್ನೊಂದು ಚಡ್ಡಿ ಹಾಕ್ಕೊಂಡಿದ್ದೀನಿ.
One,
Only eleven.
ನಿಮ್ಮ ಅಮ್ಮ ತೋರ್ಸು
One and one, one and one.
ನಿಮ್ಮ ತಾಯಿ ಚೆನ್ನಾಗಿರ್ತದೆ.
ten. Four, five, six, seven,
ಹ್ಞೂ ಹ್ಞೂ ಹ್ಞೂ
Eight, nine, ten, eleven.
ಹ್ಞೂ ಹ್ಞೂ and Eleven. ಈ ಒಂದೊಂದೇ ಚಡ್ಡಿ ತೆಗಿ ನೋಡೋಣ, ರಪ್ ರಪ್ ಅಂತ.
One,
ಒಂದು,
two,
ಹ್ಞೂ two,
one, two,
three,
three,
four, five, six, seven, eight, nine,
five, six, eight, nine,
ಹಾಂ nine, ten
nine, ten,
and ten and eleven.
ten,
ತೆಗಿ ಇಲ್ಲ ಆ್ಯಂಡ್ ಇಲೆವೆನ್.
eleven.
Ayyappa, ಸರಿಯಾಗಿ ತೆಗೆದು ತೋರಿಸ್ಬೇಕಪ್ಪ.